ನಮಸ್ಕಾರ ಎಲ್ಲರಿಗೂ. ಇವತ್ತು ಬಸವ ಜಯಂತಿ ಸಂಬಂಧ ಮನೆಯೊಳಗೆ ಏನಾರು ಸ್ವೀಟ್ ಮಾಡ್ಬೇಕು ಅನಿಸ್ತು. ಅದಕ್ಕಾಗಿ ಅಷ್ಟ ಕಡಿಮೆ ಕ್ವಾಂಟಿಟಿ ಒಳಗೆ ನೈವೇದ್ಯಕ್ಕಾಗಷ್ಟಾರು ಏನು ಮಾಡೋಣ ಅಂದ್ರೆ ರವಾದ ಉಂಡೆ ಮಾಡೋಣ ಅಂತೇಳಿ ಮಾಡೀನಿ ರೀ. ಮಸ್ತಾಗಿ ಬಂದಾವು. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಸೂಪರಾಗಿ ಬಂದಿರ್ತಾವು. ಮತ್ತು ಒಳ್ಳೆ ನಾವು ಹೇಳಿದಂಥ ಕ್ವಾಂಟಿಟಿಯನ್ನು ತೊಗೊಂಡು ಅಷ್ಟು ಇದ್ರೊಳಗೆ ಮಾಡಿರಿ. ನಾನು ನೋಡ್ರಿ ಇಲ್ಲೇ ರವೆ ತೊಗೊಂಡೇನಿ ರೀ. ಒಂದು ಸ್ಟೀಲಿನ ಬೋಗುಣಿ ಐತಿ, ಇದ್ರ ತುಂಬ ರವೆ ತೊಗೊಂಡನು. ಅದ ಪ್ರಮಾಣದೊಳಗೆ ಸಕ್ರೆ ತೊಗೊಂಡನು. ಮತ್ತು ಏಲಕ್ಕಿ, ಲವಂಗ, ಗೋಡಂಬಿ, ದ್ರಾಕ್ಷಿ, ತುಪ್ಪ ಇದ್ರೆ ನಮ್ಗೆ ಉಂಡೆ ಅಂತೂ ಮಸ್ತಾಗಿ ಬರ್ತಾವೆ ನೋಡ್ರಿ. ಇಲ್ಲೇ ಒಂದು ಗೋಡಂಬಿಗಿಂತ ರೀ ಜಾಸ್ತಿ ಏನಂದ್ರೆ ಏಲಕ್ಕಿ ಲವಂಗ ಜಾಸ್ತಿ ತೊಗೊಂಡ್ರೆ ಕಂಪು ರೀ, ವಾಸನೆ ಮಸ್ತ್ ಬರ್ತಾವೆ. ಆರೋಗ್ಯ ಕೂಡ ಒಳ್ಳೇದ್ರವ ಏಲಕ್ಕಿದು. ನೋಡ್ರಿ ನೀವು, ನಾವು ಊಟ ಆದ್ಮೇಲೆ ಪಚನ ಸಂಬಂಧ ಎಲ್ಲಿ ಜಾಸ್ತಿ ಅವನ್ನ ತಿಂತೀವಿ. ಅದೇ ರೀತಿ ತುಪ್ಪ ಕೂಡ ತೊಗೊಂಡನು, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಏನೇನು ಅವನ್ನೆಲ್ಲ ಪಿಸ್ತಾ ಕೂಡ ತೊಗೊಂಡು ನಡಿತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡನ್ರಿ, ತುಪ್ಪ ಕರಿತಿರ್ತಾವಲ್ರಿ ಅಂಥ ಕಡಾಯಿ ಇಟ್ಕೊಂಡನು. ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲವಂಗನ ಬಿಸಿ ಮಾಡ್ಕೊಂಡು ಅವನ್ನ ಜಾರದೊಳಗೆ ಸಕ್ಕರೆ ಹಾಕಿ ಗ್ರೈಂಡ್ ಮಾಡ್ಕೊಂಬಂದನು. ಈಗ ಇದೇ ಒಂದು ಕಡಾಯಿನ ಏನಂದ್ರೆ ತುಪ್ಪ ಹಾಕಿ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಹುರ್ಕೊಂಬರೋನು. ಮತ್ತು ಇನ್ನೊಂದು ಏನಂತಂದ್ರೆ ನಾನು ದ್ರಾಕ್ಷಿಯನ್ನು ಹಂಗೆ ಹಾಕೇನಿ ರೀ, ಇದೊಂದು ಸಲ ನೋಡ್ಬೇಕಂಥೇಳಿ. ಮರತ್ನೆ ಹೆಂಗೋ ಯಾಂಬಲ್ ರೊಟ್ಟ ಅವನ್ನ ಹುರಿಲಿಲ್ಲ ರೀ, ಆಮೇಲೆ ನೆನಪಾಗತ್ತು ಇರುವಾತ್ ಬಿಡು ಅಂತ ಹಂಗೆ ಹಾಕಿಬಿಟ್ನಿ. ಈಗ ಏನಂತಂದ್ರೆ ರವೆ ಅದ ತುಪ್ಪನ್ಯಾಗ ನಾವು ರವೆ ಹಾಕಿ ವಾಸನೆ ಹೆಂಗೆ ಬರ್ತಿರ್ತಂದ್ರೆ ಅಗದಿ ಮಸ್ತ್ ಬಂದಿರ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಇನ್ನೂ ಸ್ವಲ್ಪ ತುಪ್ಪ ಹಾಕಿ, ಇದು ಕಲರ್ ಬಿಳಿ ಕಲರ್ ಇದ್ದಿದ್ದು ರವೆ ರೀ, ಒಂದು ಸ್ವಲ್ಪ ಯೆಲ್ಲೋ ಕಲರ್ ಹಳದಿ ಕಲರ್ ಒಳಗೆ ಬರ್ತೈತಿ. ಅಲ್ಲಿ ಮಟ್ಟ ನೀವು ಗ್ಯಾಸನ್ನು ಲೋ ಫ್ಲೇಮ್ ಲೋ ಫ್ಲೇಮ್ನಾಗ ಇಟ್ಟು ಚಂದ ನಮಗೆ ಹುರಿಬೇಕಾಗ್ತದೆ. ಮತ್ತು ಇನ್ನೊಂದು ಏನಂತಂದ್ರೆ ಹೊತ್ತಿಸ್ಬ್ಯಾಡ್ರಿ, ಆದಷ್ಟು ಲೋ ಫ್ಲೇಮ್ನಾಗ ಇಡ್ರಿ, ಚಂದ ನಮಗೆ ಹುರಿಬೇಕಾಕತಿ. ನೀವು ಹೆಂಗೆ ಹುರಿತಿರಲ್ಲ ಅಷ್ಟು ಉಂಡೆ ಮಸ್ತ್ ಆಗ್ತಾವೆ. ಅದೇ ರೀತಿ ನಮ್ಮದು ರವೆ ಎಲ್ಲ ಹುರಿನ್ರಿ ನಾನು. ಹುರಿದ ನಂತರ ಇದೊಂದು ಏನು ನಾವು ಬಾಳ್ಗೆ ಅಂತ ಹೇಳ್ತೇವಲ್ಲ ರೀ, ಭಾಳ ದಿಪ್ಪ ಐತ್ರಿ ಇದು. ಅದಕ್ಕೆ ನಾನು ಅದ್ರೊಳಗನೆ ಇಟ್ಟೆ ಅಂದ್ರೆ ರವೆ ಎಲ್ಲ ಹೊತ್ತತ್ ಅಂತೇಳಿ ಒಂದು ಬೇರೆ ತಾಟಿಗೆ ಹಾಕೋತೇನೆ ರೀ, ಅಂದ್ರೆ ತಟ್ಟೆಗೆ ಹಾಕೋತನು. ಆಮೇಲೆ ಇನ್ನೊಂದು ನಾವು ಪಾತ್ರೆ ಇಟ್ಟು ಅಷ್ಟು ರವೆ ತೆಗೆದಿಟ್ಟು ಈಗ ಒಂದು ಪಾತ್ರೆ ಇಟ್ಟು ಏನು ಮಾಡೋಣ ಅಂದ್ರೆ ಏನು ನಾವು ಸಕ್ರೆ ತೊಗೊಂಡಿದ್ದೇವಲ್ಲ ಪ್ರಮಾಣದೊಳಗೆ ಅದೇ ಪ್ರಮಾಣದ ಸಕ್ಕರೆಯನ್ನು ಹಾಕಿ ಇಲ್ಲೇ ನಾವು ಈ ಒಂದು ಇದ್ರೊಳಗೆ ಸಕ್ರೆ ತೊಯ್ಬೇಕು ರೀ. ಅಂದ್ರೆ ಸಕ್ರೆ ತೊಯ್ಯುಮಟ ಅಷ್ಟೇ ನೀರನ್ನು ಹಾಕಬೇಕು. ಭಾಳ ನೀರು ಹಾಕಿ ನೀವು ಆನ್ ಬರೋಮಟ ಅಲ್ಲೇ ಒಂದು ಅರ್ಧ ತಾಸು ಆಕತ್ರಿ ನಿಮಗೆ, ಹಂಗೆ ಮಾಡಬೇಡ್ರಿ. ಒಬ್ಬೊಬ್ರು ಏನು ಮಾಡ್ತಾರೋ ಅರ್ಧ ಚರಿಗೆ ಗಂಟ್ಲೆ ನೀರು ಹಾಕ್ತಾರೋ, ಹಂಗೆ ಹಾಕಬೇಡ್ರಿ. ಒಂದು ಅರ್ಧ ಗ್ಲಾಸ್ನಷ್ಟು ಸಕ್ರೆ ತೊಯ್ಬೇಕು ನೋಡ್ರಿ, ಅಷ್ಟು ಹಾಕಿ ಚಂದ ನಮಗೆ ಕಳಿಸ್ಕೊಂತ ಇರ್ರಿ. ಇದು ಆನ್ ಹೆಂಗೆ ಬರ್ಬೇಕಂದ್ರೆ ಅಗದಿ ಇಳು ತೊಗೋಬೇಡ್ರಿ, ಅಗದಿ ಏರು ತೊಗೋಬೇಡ್ರಿ, ಫುಲ್ ಗಟ್ಟಿ ಗಟ್ಟಿ ಏರು ತೊಗೋಬೇಡ್ರಿ. ಇಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ ನೋಡಿರಿ ಹೆಂಗಂದ್ರೆ ಒಂದು ಹಿಂಗೆ ಕೈಲೇ ಇದು ಮಾಡ್ರೆ ಒಂದು ಪೂರ್ತಿ ಹಿಂಗೆ ಬರ್ಬೇಕು ನೋಡಿರಿ, ತೋರ್ಸತ್ತೆ ನೋಡಿರಿ. ಹಿಂಗೆ ಬಂದ್ರೆ ನಮ್ಮ ಆನ ರೆಡಿ ಆಯಿತು. ಈಗೇನು ನಾವು ರವೆ ಹುರಿದು ಇಟ್ಕೊಂಡಿದ್ವಲ್ಲ ಆ ರವಾನ ಈಗ ಹಾಕೊಂಡ್ರಿ. ಎಲ್ಲಿ ಗಂಟು ಇಲ್ಲದಂಗೆ ಚಂದ ನಮಗೆ ನೀವು ತಿರುವ್ರಿ.
ಆದಷ್ಟು ಜಾಸ್ತಿ ತಿರುವ್ರಿ, ಗಂಟದು ಏನಾಗೋದಿಲ್ಲ. ನೀವು ಅವ್ವ ಇಷ್ಟು ತೆಳಗಾಗ್ತು ಇನ್ನು ಉಂಡೆ ಹೆಂಗೆ ಕಟ್ಟೋದು ಅಂತೇಳಿ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇಷ್ಟು ಇದಾತಂದ್ರೆ ಅದು ರವೆ ಅಳತತ್ರಿ. ನೀವೇನು ರವೆ ಹಾಕಿರಲ್ಲ ಅದೆಲ್ಲ ಅಳ್ಳೆ ಇದ್ರ ಏನಂದ್ರೆ ನೀವು ತೋರಿಸೋಣ ಲಾಸ್ಟ್ ಅಷ್ಟು ಜಾಸ್ತಿ ಬರ್ತೈತಿ. ಏನಂತಂದ್ರೆ ಈ ಆಣದೊಳಗೆ ರವೆ ಬಿದ್ದ ಉಪ್ಪಿಟ್ಟು ನೋಡ್ರಿ ನೀವು, ನಾವು ಒಂದು ಬೌಲ್ ರವೆ ಇದ್ದ ಮೂರು ಪಟ್ಟು ನೀರನ್ನೇ ಅಟ್ಟಿಸ್ಕೊತತ್ತಲ್ಲ ಹಂಗೆ ಆ ಇದ್ರೊಳಗೆಲ್ಲನೂ ಏನಕತ್ತಂದ್ರೆ ಅಳತತ್ರ ಅದು. ಅದಕ್ಕೆ ಇಲ್ಲೇ ನಾವು ಏಲಕ್ಕಿ ಪೌಡ್ರನ್ನು ಹಾಕತ್ತಾನ ನೋಡ್ರಿ. ಏಲಕ್ಕಿ ಲವಂಗದ ಪೌಡ್ರ್ ಹಾಕಿದ್ನಂದ್ರೆ ಒಬ್ಬೊಬ್ಬರು ಲವಂಗ ಕೂಡ ಹಂಗೆ ಉಗಿತಾರೆ, ಸಿರಾಕ್ ಉಗಿತಾರಲ್ಲ ಹಂಗೆ ಉಗಿತಾರೋ ಹಂಗೆ ಬದ್ಲಿ ಕಂಪು ಬರ್ತೈತಿ. ಸಣ್ಣಗೆ ಪೌಡ್ರ್ ಮಾಡಿ ಹಾಕೋದು ಒಳ್ಳೇದು ರೀ. ಮತ್ತು ಇಲ್ಲೇ ಡ್ರೈ ಫ್ರೂಟ್ಸ್ ಹುರಿದಿದ್ವಲ್ಲ ರೀ, ಗೋಡಂಬಿ ಬಾದಾಮಿ ಮತ್ತು ಒಣ ದ್ರಾಕ್ಷಿಯನ್ನು ಕೂಡ ಈಗ ಹಾಕ್ತೇನೆ ನೋಡಿರಿ. ಅಷ್ಟನ್ನು ಹಾಕಿ ಒಂದು ಸ್ವಲ್ಪ ಕೈ ಆಡಿಸಿ ನೀವೇನು ಮಾಡಿರಿ ಅಂದ್ರೆ ಈಗ ಇದಕ್ಕೊಂದು ಪ್ಲೇಟ್ ಮುಚ್ಚಿ ನಾವು ಇಡಬೇಕಾಕತ್ರಿ. ಮಿನಿಮಮ್ ಒಂದು ದೀಡ್ ತಾಸು ಎರಡು ತಾಸು ಬಿಡಿರಿ. ಒಬ್ಬೊಬ್ಬರು ಅಯ್ಯೋ ಅನ್ನ ನಾವು ಇಳು ತೊಗೊಂಡು ಆ ತೊಗೊಂಡು ಅಂಥೇಳಿ ಏನು ಮಾಡ್ತಾರೋ, ಪ್ಯಾನಿನ ಬುಡಕ್ಕೆ ಓದಿಟ್ನಿ ಗಾಳಿಗೆ ಓದಿಟ್ನಿ ಅಂತ ಮಾಡ್ತಾರೋ, ಹಾಗೇನು ಇಲ್ರದ. ನೀವು ನಾನು ನೋಡಿರಿ ಎಂಟು ಬೆಳಗಿನ ಟೈಮ್ ಮಾಡತ್ತೀನಿ, ಎಂಟು ಗಂಟೆಗಿತ್ತು ಒಂಬತ್ತುವರೆ ಹತ್ತು ಗಂಟೆಗೂ ಕಟ್ಟೀನಿ ನೋಡಿರಿ. ಅಂದ್ರೆ ಒಂದು ಎರಡು ತಾಸು ದೀಡ್ ತಾಸು ಒಳಗೆ ಹದ ಬಂತು. ನೀವು ಹೊಳ್ಳೆ ನೋಡೋದು ಕೆಬ್ರಿಕೊಂತ ನಿಂದ್ರೋದು ಮಾಡಕ್ಕೆ ಹೋಗ್ಬೇಡ್ರಿ, ಅದು ತಾನು ಹದ ಬರ್ತೈತಿ. ನಾ ಏನಲ್ರಿ ಒಂದೇ ಏರ್ ಬಂದಿರ್ಬೇಕ್ರಿ, ಅದ ಅಗದಿ ಏರ್ ತೊಗೋಬೇಡ್ರಿ, ಒಂದು ಆನ್ ಹಿಂಗೆ ಬಂದಿರಬೇಕು ನೋಡಿರಿ. ರ ನಮ್ಮ ಉಂಡೆಗಳು ಯಾವ ರೀತಿ ರೆಡಿ ಆದವು ಅಂಥೇಳಿ ಸೂಪರಾಗಿರೋ ಉಂಡೆಗಳಂತೂ ಬಂದು. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಮತ್ತು ಹಬ್ಬಿಲ್ಲ ಅದಿಲ್ಲ ಅಂತ ಹೇಳಿ ಬಿಡಕ್ಕೆ ಹೋಗ್ಬೇಡ್ರಿ, ಮಾಡ್ಕೊಂಡು ತಿನ್ನಿರಿ. ಜಾಸ್ತಿ ಕ್ವಾಂಟಿಟಿ ಇಲ್ಲ ಅಂದ್ರೆ ಕಡಿಮೆ ಕ್ವಾಂಟಿಟಿ ಒಳಗೆ ಈ ರೀತಿ ಒಳಗೆ ಉಂಡೆಯನ್ನು ಮಾಡ್ಕೊಂಡು ತಿನ್ನಿರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿ ಬಾಯ್ ರೀ ಎಲ್ಲರಿಗೂ. ಅದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಒಮ್ಮೆ ಟ್ರೈ ಮಾಡಿರಿ ನೋಡಿ, ಹೆಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಧನ್ಯವಾದಗಳು ಎಲ್ಲರಿಗೂ.